ಯಾವ ಥರ ಇದೆ ಮೇಕಿಂಗ್ ಎಲ್ಲ ಹೇಗಿದೆ ಸರ್? ಯಾಕಂದರೆ ಈ ಸಿನಿಮಾ ನೋಡಿದಾಗ ನಮಗೆ ಬೇರೆ ಸಿನಿಮಾದ ಕ್ವಾಲಿಟಿಗಳನ್ನ ನೋಡಿದಾಗ ಇದು ಸಿಕ್ಕಾಪಟ್ಟೆ ಡಿಫ್ರೆಂಟಾಗಿ ಕಾಣಿಸ್ತಾ ಇದೆ. ಚಿಕ್ಕಣ್ಣ ಅವರಿದ್ದಾರೆ, ಸಾಧು ಕೋಕಿಲ ಅವರಿದ್ದಾರೆ, ಆ್ಯಂಡ್ ಇದರ ಮೇಕಿಂಗ್ ನೋಡಿದ್ರೆ ಒಂಥರ ಡಿಫ್ರೆಂಟ್ ಆಗಿದೆ. ಹೇಗಿದೆ ಅಂತ ನಿಮ್ಮ ಪರ್ಸೆಪ್ಷನ್?
ಅಲ್ಲಿ ಎಲ್ಲ ಎಲಿಮೆಂಟ್ಸ್ನೂ ಇದೆ ಇದರಲ್ಲಿ. ಎಲ್ಲ ಕಮರ್ಷಿಯಲ್ ಎಲಿಮೆಂಟ್ಸ್ನೂ ಹಾಕಿದ್ದಾರೆ. ಒಂದು ಸಾಂಗ್ ಇರ್ಬೋದು, ಎಲ್ಲ ಆರ್ಟಿಸ್ಟ್ಗಳು ಕೂಡ ಒಳ್ಳೆ ಸಪೋರ್ಟ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಕಾಮಿಡಿ ಇರ್ಬೋದು, ಒಂದು ಎಮೋಷ್ನಲ್ ಇರ್ಬೋದು, ಫೈಟ್ ಇರ್ಬೋದು. ಒಂದು 2 hours 10 minutes ಬಂದರೆ ಆಡಿಯನ್ಗೆ ಒಂದೆಲ್ಲ ಪೈಸಾ ವಸೂಲ್, ಫುಲ್ ಮಿಲ್ಸ್ ಅನ್ನೋ ಥರ ಬಂದರೆ ಅವ್ನಿಗೆ ಎಲ್ಲೂ ಬೋರ್ ಆಗಬಾರ್ದು ಆ ಥರ. ಅದಕ್ಕೆಲ್ಲ ಮುಖ್ಯ ಕಾರಣ ನಮ್ಮ ಪ್ರೊಡ್ಯೂಸರ್ ಕೂಡ. ಯಾಕೆಂದರೆ ಅವರು ಬರೀ ಪ್ರೊಡ್ಯೂಸರ್ ಆಗಿ ಒಬ್ಬ ಬಿಸ್ನೆಸ್ ಮ್ಯಾನ್ ಆಗಿ ಬಂದಿಲ್ಲ. ನಮಗೆ ಹೇಳ್ತಿಲ್ಲ, ಒಬ್ಬ ಡೈರೆಕ್ಟ್ರ್ ಜೊತೆ ಕೂತ್ಕೊಂಡು ಇಲ್ಲ ಇದನ್ನ ಕಟ್ ಮಾಡಬೇಕು, ಈ ಥರ ಶೂಟ್ ಮಾಡೋಣ, ಅಷ್ಟು ಚೇಂಜ್ ಓವರಾ ಈ ಥರ ಮಾಡೋಣ, ಒಂದು ಎಡಿಟಿಂಗಿಂದ ಇರ್ಬೋದು.
ಚೇಂಜ್ ಓವರ್ ಮಾಡ್ತಾ ಇದೆ ಕಥೆಲಿ.
ಸೊ ನಾವು ಹೇಳಿ ಏನು ಸರ್, ತುಂಬ ಅವರು ಇಂಟ್ರೆಸ್ಟ್ ತೊಗೊಂಡಿದ್ದಾರೆ. ಡೈರೆಕ್ಟ್ರಿಗಂತೂ ತುಂಬ ಇದ್ಕೊಪ್ಪ, ಇವಾಗ ಡೈರೆಕ್ಟ್ರು ಬರಬೇಕಿತ್ತು, ಅವ್ರು ಇನ್ನೊಂದು ಫಿಲ್ಮ್ ರಿಲೀಸ್ ಆಗಿದ್ದಾರೆ, ಅದರಿಂದ ಓಡಾಡ್ತಾರೆ, ನೆಕ್ಸ್ಟ್ ಬರ್ತಾರೆ, ನೆಕ್ಸ್ಟ್ ಶೂಟಿಂಗ್ ಅದು ಬಂದಿಲ್ಲ.
ಅಂದರೆ ಕಥೆಲೇ ಪ್ರೊಡ್ಯೂಸರು ಮುಳುಗೋಗ್ಬಿಟ್ಟಿದ್ದಾರೆ.
100% ಆ ಕತೆ ಲೈನು ಇದರಿಂದ ಸ್ಕ್ರೀನ್ ಪ್ಲೇಯಿಂದ ಹಿಡಿದು ಆರ್ಟಿಸ್ಟ್ಗಳಿಂದ ಹಿಡಿದು ಲಂಡನಿಗೆ ಹೋಗಬೇಕು ಅಂತಲೂ ಪ್ಲ್ಯಾನ್ ಮಾಡಿ ಅದನ್ನು ಮಾಡಿಸಿದ್ದು ಅವರೇ.
ಹಾಂ
ಅದಾದಮೇಲೆ ಆ ಮೂವಿನ ಕ್ರಿಸ್ಪ್ ಮಾಡಿ ಇದೆಲ್ಲಿ ಕಟ್ ಆಗಬೇಕು, ಮತ್ತೆ ರೀಶೂಟ್ ಮಾಡು, ರೀಶೂಟ್ ಮತ್ತೆ ಮಾಡಿಸಿದ್ರು.
ಹ್ಞೂ
ನಿಮಗೆ ಗೊತ್ತು, ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳನ್ನ ಮತ್ತೆ ಡೇಟ್ ತೊಗೊಂಡು ಮತ್ತೆ ರೀಶೂಟ್ ಮಾಡೋದು, ರೀಶೂಟ್ ಮಾಡಬೇಕು ಅಂತ ಇಲ್ಲೇ ಎಲ್ಲೋ ಇನ್ನೊಂದು ಸೀನ್ ಬೇಕು ಮಾಡೋಣ ಆ ಥರ.
ಹೌದು.
ಅದೆಲ್ಲ ಒಂದು ಓವರ್ ಆಲ್ ನೋಡಿದಾಗ ಹೌದು ಇವ್ರನ್ನೆಲ್ಲ ಮಾಡಿದ್ದು ಕರೆಕ್ಟು. ಅದು ಬಜೆಟಲ್ಲೂ ಅಷ್ಟೇ ಎಲ್ಲೂ ಕಾಂಪ್ರಮೈಸ್ ಆಗಿಲ್ಲ. ಇಲ್ಲಿ ಮಾಡೋಣ, ಲಂಡನ್ ಮಾಡೋಣ, ಸಂಡೂರ, ಬ್ಯಾಂಗ್ಳೂರ, ಫೈಟಾ, ಓಕೆ ಎಲ್ಲ ಜೈ ಜೈ ಅಂತ.
Yes sir.
Perfect ಆಗಿರಬೇಕು.
ಸರ್, ಎಷ್ಟು ಬಜೆಟ್ ಆಯಿತು ಸರ್ ಸಿನಿಮಾಗೆ?
ಅದೇ
ಆಯಿತು ಮೇಡಮ್, ಹೇಳ್ಬೇಕಾದ
ಅದನ್ನು ಹೇಳೋದು ಬೇಡ ಅಂತ.
ಬೇಡ ಸರ್, ನಾಳೆ ಮತ್ತೆ ಇನ್ಕಮ್ ಟ್ಯಾಕ್ಸ್ ಅವ್ರು ಬರ್ತಾರೆ ಅಂತ.
ಆ ಥರ ಏನಿಲ್ಲ madam, see that's not a problem, but ಬೇಡ ಇವಾಗೇನು ಕದ ನೋಡ.
5 crores ಆಗಿದೆ.
ಓಕೆ ಸರ್, ಫೈನಲ್ ಆಗಿ ನೀವು ನಿಮ್ಮ ಸಿನಿಮಾ ಬಗ್ಗೆ ಏನು ಹೇಳ್ತೀರಾ? ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ, ಒಂದು ನಿಮ್ಮ ಕೂಸು ನಿಮ್ಮ ಮಗುನ ಕರ್ಕೊಂಡೋಗಿ ಥಿಯೇಟ್ರಿಗೆ ಬಿಡ್ತಾ ಇದ್ದೀರಾ, ಏನು ಹೇಳ್ತೀರಾ?
ಮೂವಿ ಆ್ಯಸ್ ಎ ಪ್ರೊಡ್ಯೂಸರ್ ನಾವು ಚೆನ್ನಾಗಿ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದೀವಿ, ಚೆನ್ನಾಗಿ ಮಾಡಿದ್ದೀವಿ ಅಂತ ಅಂದ್ಕೊಂಡಿದ್ದೀವಿ. But at the end of the audience ಅವ್ರು ಹೇಗೆ ತೊಗೊಳ್ತಾರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನಾನು ಹೇಳೋದೇನಂದರೆ, ಮೂವಿ ಬಂದು ನೋಡಿ, not only ನನ್ನ ಮೂವಿ ಅಂತಲ್ಲ, ಕನ್ನಡ ಮೂವಿನ ಎಲ್ಲದನ್ನೂ ನೋಡಿ, ಸೊ that industry ಬೆಳೀಲಿ.
ಎಸ್
ಇಂಡಸ್ಟ್ರಿ ಬೆಳೆದ್ರೆ ಇಲ್ಲಿರೋ ಕನ್ನಡ ಜನಕ್ಕೆ ಹೆಲ್ಪ್ ಆಗುತ್ತೆ. ಬೇರೆ ಬೇರೆ ಇಂಡಸ್ಟ್ರಿ ಎಲ್ಲ ತುಂಬ ಚೆನ್ನಾಗಿ ಬೆಳೀತಾ ಇದೆ. ತೆಲುಗು ಇಂಡಸ್ಟ್ರಿ ನೋಡಿದ್ದೀರಾ, ಚೆನ್ನಾಗಿ ಬೆಳೀತಾ ಇದೆ. ಬಾಲಿವುಡ್ಡು ಚೆನ್ನಾಗಿ ಬೆಳೀತಾ ಇದೆ. ಕನ್ನಡ ಇಂಡಸ್ಟ್ರಿಯಲ್ಲಿ ನಮ್ಮ ಚೆನ್ನಾಗಿರೋ ಆ್ಯಕ್ಟರ್ಸು, ಚೆನ್ನಾಗಿರೋ ಸ್ಟ್ರೆಂತ್ ಇದೆ, ಚೆನ್ನಾಗಿರೋ ನಾಲೆಡ್ಜ್ ಇದೆ, ಟ್ಯಾಲೆಂಟ್ ಇದೆ. ಸೊ ಅದನ್ನು ಆಚೆ ತರಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ.
ಎಸ್ ಸರ್, ನಿಮ್ಮ ಪ್ರಯತ್ನಕ್ಕೆ ನಮ್ಮ ಕಡೆಯಿಂದ all the best and congratulation sir, and thank you sir.
Thank you, thank you madam, thank you madam.